ಇಲ್ಲಿ ನೋಡಿ, ನಾನು ಒಂದು ಮೂರು ಆಲೂಗಡ್ಡೆ ತೊಗೊಂಡೇನಿ ನೋಡಿರಿ. ಇದು ಸಣ್ಣ ಸಣ್ಣ ಇರೋದ್ರಿಂದ ನಾ ಮೂರು ತೊಗೊಂಡೇನಿ. ನಿಮ್ಮ ಮನೆಯೊಳಗೆ ಏನರ ದೊಡ್ಡದಿದ್ರೆ ಅವನ್ನ ಎರಡು ತೊಗೋಬಹುದು. ನಾನು ಇದನ್ನು ಸ್ವಚ್ಛಗೆ ತೊಳೆದು ಇಟ್ಕೊಂಡೇನಿ. ಸ್ವಚ್ಛಗೆ ತೊಳೆದ ಮೇಲೆ ಅವನ್ನ ಮೇಲಿನ ಸಿಪ್ಪೆ ಎಲ್ಲ ಹೆರ್ಕೊಂಬಿಡೋಣ್ರಿ. ಹೆರ್ಕೊಳೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಬೆಲ್ ಐಕನ್ ಇರ್ತೈತೆ, ಅದ್ರ ಬಾಜುಕ ಒತ್ತೋದು ಮಾತ್ರ ಮರಿಬೇಡ್ರಿ. ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಸಪೋರ್ಟ್ ಈಗ ಇದ್ರೆ ನಾವು ಇನ್ನೂ ಹೊಸ ಹೊಸ video ಮಾಡ್ಬೋದು. ನೋಡ್ರಿ, ಮೂರು ಆಲೂಗಡ್ಡೆನೂ ಇದೇ ಥರ ಹೆರ್ ಹೆರ್ಕೊಂಬಂದೆ ನಾನು. ಮೇಲಿನ ಸಿಪ್ಪೆ ಎಲ್ಲ ತಕ್ಕೊಂಬಿಟ್ಟೆ. ತಕ್ಕೊಂಡು ಇದನ್ನು ಒಂದು ಹೆರಮುಳು ಇರ್ತೈತಲ್ಲ, ನಾವು ಕೊಬ್ಬರಿ ಅದು ಹೆರಿತೇವಲ್ಲ, ಆ ಹೆರ್ಮುಳಲ್ಲಿ ನಾವು ಎಲ್ಲ ಆಲೂಗಡ್ಡಿನೆಲ್ಲ ಹೆರಿದು ಬಿಡ್ತೇನೆ. ನಾವೀಗ ಹೆರ್ಯಾತೇನಲ್ಲ ಸೇಮ್ ಇದೇ ರೀತಿ. ನೀವು ಇದು ಮಕ್ಳಿಗೆ ಈ ಸ್ನ್ಯಾಕ್ಸ್ ಮಾಡಿಕೊಟ್ಬಿಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಸಣ್ಣ ಪುಟ್ಟ ಹಸು ಇರ್ತೈತಲ್ಲ, ಅವಾಗ ಇದು ಭಾಳ ಬೆಸ್ಟ್. ಒಂದು ಎರಡು ಎರಡು ನಿಮಿಷದಾಗ ಇದು ರೆಡಿ ಆಗಿಬಿಡ್ತೈತಿ ನೋಡಿರಿ. ಹೆರಿದು ಇದೇ ಥರನ ಎಲ್ಲ ಮೂರು ಆಲೂಗಡ್ಡೆನೂ ಹೆರ್ಕೊಂಬಂದೆ ನಾನು ನೋಡಿರಿ. ಇದು ಈ ಥರ ವೈಟ್ ವೈಟ್ ಇರ್ತೈತಲ್ಲ, ಮತ್ತು ಕಲರ್ನು ಚೇಂಜ್ ಆಗಿಬಿಡ್ತೈತಿ ಇದು ಹೆರಿಯೋ ಮಟ್ಟ ಅಂದ್ರೆ. ಇದನ್ನೆಲ್ಲ ಅದ್ರದ್ದು ರಸ ಎಲ್ಲ ಹಿಂಡಿ ತೆಗೆದು ಬಿಡ್ತೇನೆ. ತೆಗೆದು ಒಂದು ಬೇರೆ ಬೌಲ್ ಒಳಗೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಈಗ ಹಾಕಾತೇನಲ್ಲ ನಾನು ಸೇಮ್ ಇದು ಪೂರ್ತಿ ಅದ್ರ ರಸ ಎಲ್ಲ ತಕ್ಕೊಂಬಿಡ್ರಿ. ಅಂದ್ರೆ ಅದು ಜಲ್ದಿನ ಕ್ಲೀನ್ ಆಗಿಬಿಡ್ತೈತೆ ನಮ್ಗೆ ಆಲೂಗಡ್ಡೆ. ಅದನ್ನು ಸಪ್ರೇಟ್ ಬೇರೆ ಇಡ್ತೇನೆ. ಈಗ ಇದು ಬೌಲ್ ಒಳಗೆ ಹಾಕೊಂಡೇವಲ್ಲ ಆಲೂಗಡ್ಡೆ, ಅದ್ರೊಳಗೆ ಅದ್ರ ತುಂಬ ನೀರು ಹಾಕೊಂಡ್ಬಿಡ್ತೇನೆ. ತೊಳೆದು ತೊಳ್ಕೊಂಬಿಡೋಣ ಆಲೂಗಡ್ಡೆನೆಲ್ಲ ನಾವು. ನೀವು ಬೆಳಗ್ಗೆ ನಾಷ್ಟಕ್ಕಾದ್ರೆ ಮಾಡಿರಿ, ಇಲ್ಲಾಂದ್ರೆ ಸಂಜೆ ಮುಂದೆ ಚಿ ಟೀ ಕಾಫಿ ಕುಡಿತಿರ್ತಾರಲ್ಲ, ಮಳೆ ಬರ್ತಿರ್ತೈತಿ, ಇದನ್ನು ಮಾಡ್ಕೊಂಡು ತಿಂದ್ಬಿಟ್ರೆ ಎರಡೇ ಎರಡು ನಿಮಿಷ ರೀ. ಭಾಳ ಹಿಟ್ಟು ಸತ್ಯಕ್ಕೆ ಇಲ್ಲಿ ಇದಕ್ಕೆ ಆಲೂಗಡ್ಡೆ ಇದು ಬಿಟ್ರೆ ನಿಮಗೆ ಟೀ ಕಾಫಿ ಕೂಡ ಸ್ನ್ಯಾಕ್ಸ್ ರೆಡಿನ ಆಗಿಬಿಡ್ತೈತೆ ನೋಡಿರಿ. ಈಗ ಇದನ್ನು ತೊಳೆದು ಹಿಂಡ್ಕೊಂಡ್ಬಿಡ್ತೇನೆ. ಸ್ವಲ್ಪ ನೀರು ಇರಬಾರ್ದು ನೋಡಿರಿ. ಈ ಥರ ಹಿಂಡ್ಕೋರಿ. ಈ ಥರ ಹಿಂಡಾಕ ಆಗ್ಲಿಕ್ಕರ ನಿಮ್ಗೆ ಸಾಣ್ಗಿ ಅಂತ ಅದು ಸೋಸೋದು ಇರ್ತೈತಲ್ಲ, ಅದ್ರಲ್ಲಿಂದ ಬೇಕಾದ್ರೂ ನೀವು ಬಸ್ಕೋಬೋದು ಇದನ್ನು ನೋಡಿರಿ. ನಾ ಈ ರೀತಿ ಎಲ್ಲ ನೀರೆಲ್ಲ ಹಿಂಡ್ಕೊಂಬಂದೀನಿ. ಡ್ರೈ ಆದಂಗೆ ಆಗೈತ್ರಿ ಇದು. ನಾವು ಇದಕ್ಕೆ ಮತ್ತೆ ನೀರು ಹಾಕಿ ಮತ್ತು ಕಲಸೋಂಗಿಲ್ಲ. ಇದು ಇಷ್ಟರೊಳಗೆ ನಾವು ಕಲ್ ಹಿಟ್ಟು ಹಾಕಿ ಕಲಿಸ್ತೇನೆ. ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿ ದೊಡ್ಡ ಸೈಜಿಂದ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನಿ ನೋಡಿರಿ. ಕಾಳು ಮೆಣಸನ್ನ ಒಂದು ಸ್ವಲ್ಪ ಜಜ್ಕೊಂಡು ಹಾಕೊಂಬಿಟ್ರಿ ಕಲ್ಲಲ್ಲಿ, ಅದು ಬಾಯೊಳಗೆ ಸಿಗಾತ್ರ ಭಾಳ ಟೇಸ್ಟ್ ಚಲೋ ಇರ್ತೈತಿ. ನೆಗಡಿ ಕೆಮ್ಮಿಗೆ ಭಾಳ ಚಲೋ ರೀ ಕಾಳು ಮೆಣಸು. ಮ್ಯಾಗಿ ಮಸಾಲ ಅಂತೂ ಮಕ್ಳಿಗೆ ಭಾಳ ಇಷ್ಟ. ಒಂದು ಅರ್ಧ ಚೀಟಷ್ಟು ಹಾಕ್ಕೊಂಡೇನಿ. ಆಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕೊಂಡೇನಿ ನೋಡಿರಿ, ಒಂದು ಸ್ವಲ್ಪ ಟೇಸ್ಟಿಗೋಸ್ಕರ ಹಾಕೊಂಡೇನಿ. ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಹಾಕೊಂಡೇನಿ. ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ನೀವು. ಅರ್ಧ ಸ್ಪೂನ್ ಧನಿಯಾ ಪುಡಿ ಮತ್ತು ಅರ್ಧ ಸ್ಪೂನ್ ಮೆ ಜೀರಿಗೆ ಹಾಕೋತೇನೆ ನೋಡಿರಿ. ಮತ್ತು ಅಚ್ಚ ಖಾರದ ಪುಡಿ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕೇನಲ್ಲ, ನಿಮ್ಗೆ ಇದು ಅದು ಎರಡು ಇಷ್ಟ ಇಲ್ಲ ಅಂದ್ರೆ ಹಸಿಮೆಣ್ಸಿಕಾಯಿ ಸಣ್ಣಗೆ ಹೆಚ್ಚಿ ಕೂಡ ಹಾಕೋಬೋದು. ಈಗ ಇದನ್ನ ಇಷ್ಟು ಹಾಕೊಂಡು ಒಂದು ಚಮಚಲೆ ಕೈ ಆಡ್ಸ್ಕೊತೇನೆ ನೋಡಿರಿ ನಾನು. ಪೂರ್ತಿ ಕೂಡಿಸ್ಕೊಂಬಿಡ್ಬೇಕ್ರಿ ಇದು. ಖಾರ ಉಪ್ಪು ಎಲ್ಲ ನಮ್ಗೆ ಮಿಕ್ಸ್ ಆಗ್ಬೇಕು ಚಲೋ ತಂಗ ನೋಡಿರಿ. ಹೊಸ ರೆಸಿಪಿ ಐತಿ. ನೀವು ಮಕ್ಳಿಗೆ ಒಂದು ಸತಿ ಮಾಡಿಕೊಟ್ಬಿಟ್ರೆ ಹಗಲೇ ಮುಗಲೇ ಮ ದೊಡ್ಡೋರ್ ಸತಕ್ಕೂ ಇದನ್ನು ಹಗಲೇ ಮುಗಲೇ ಕೇಳ್ತಾರೆ, ಅಷ್ಟು ಚಲೋ ಐತಿ. ಮತ್ತು ನೀವು ಮನೆಯೊಳಗೆ ಹಿಟ್ಟಿಲ್ಲಪ್ಪ ಸ್ವಲ್ಪ ಸ್ವಲ್ಪ ಐತೆ ಅಂದಾಗ ಇದನ್ನು ಮಾಡ್ಕೊಂಡು ತಿಂದ್ಬಿಟ್ರಿ, ಭಾರಿ ಬೆಸ್ಟ್ ಐತಿ. ಎರಡು ಸ್ಪೂನ್ ಅಷ್ಟು ಕಡ್ಲೆ ಹಿಟ್ಟು ಹಾಕೋತೇನೆ ನೋಡಿರಿ. ಕಡ್ಲೆ ಹಿಟ್ಟು ಹಾಕೊಂಡ್ಮೇಲೆ ಆಮೇಲೆ ಮತ್ತು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋತೇನೆ. ನೀವು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಇಲ್ಲಂದ್ರೆ ಮೈದಾ ಹಿಟ್ಟು ಹಾಕೋರಿ ಒಂದು ನಾಲ್ಕು ಸ್ಪೂನಷ್ಟು. ಈಗ ಇದನ್ನೇ ಹಿಟ್ಟು ಮತ್ತು ಆಲೂಗಡ್ಡೆ ಉಳ್ಳಾಗಡ್ಡೆ ಎಲ್ಲ ಮಿಕ್ಸ್ ಆಗ್ಬೇಕು ನೋಡ್ರಿ ನಮಗೆ. ಚಲೋ ಹೊತ್ತಂಗೆ ಕೈಲ್ಯಾರ ಮಿಕ್ಸ್ ಮಾಡಿರಿ, ಇಲ್ಲಾಂದ್ರೆ ನಿಮಗೆ ಕೈಲೇ ಇಷ್ಟ ಇಲ್ಲಪ್ಪ ಅಂದ್ರೆ ಚಮಚಲಾದರೂ ಮಿಕ್ಸ್ ಮಾಡ್ಕೋಬೋದು ನೀವು. ಇದೇನು ಭಾಳ ಕಷ್ಟ ಇಲ್ಲರಿ, ಕೂಡ್ಕೊಂಬಿಡ್ತೈತೆ ಜಲ್ದಿ ನಮಗೆ. ಒಂದು ಸ್ವಲ್ಪನೂ ನೀರು ಹಾಕಕ್ಕೆ ಹೋಗಬೇಡ್ರಿ, ಒಂದು ಹನಿನೂ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಆಲೂಗಡ್ಡೆ ನಮಗೆ ನೀರಿನ ಅಂಶ ಇರೋದ್ರಿಂದ ಅದು ಹಿಟ್ಟು ಜಲ್ದಿ ಕುಡ್ಕೋತೈತಿ. ಎರಡೆರಡು ಸ್ಪೂನ್ ಹಿಟ್ಟು ಹಾಕ್ಯಾವಲ್ರಿ ನಾವು, ಹಾಗಾಗಿ ಜಲ್ದಿ ಕುಡ್ಕೋತೈತಿ ಇದು ಹಿಟ್ಟು. ಇದಿಷ್ಟು ರೆಡಿ ಆಯ್ತು ನೋಡ್ರಿ ನಮಗೆ. ಇದನ್ನು ಒಂದು ಸ್ವಲ್ಪ ಹಂಚ ಎಣ್ಣೆ ಕಾಯೋ ಮಟ್ಟ ಇದನ್ನು ಸೈಡಿಗೆ ಇಟ್ಕೊಂಬಿಡೋಣ. ನೋಡ್ರಿ ಎಷ್ಟು ಬೇಗ ಲಾ ಒಂದು ಎರಡು ಎರಡು ನಿಮಿಷದಾಗ ರೆಡಿ ಆಗಿಬಿಡ್ತದೆ. ಈಗ ಒಂದು ಪ್ಯಾನ್ ಇಟ್ಟೆ ನೋಡ್ರಿ ಗ್ಯಾಸಿನ ಮ್ಯಾಗ, ಒಂದು ಅದ್ರಕ್ಕೆ ಒಂದು ಮೂರ ಮೂರು ಸ್ಪೂನ್ ಎಣ್ಣೆ ಹಾಕೊಂಡೆ ನಾನು. ಭಾಳ ಜಾಸ್ತಿ ಸೊತಕ್ಕೆ ಎಣ್ಣೆ ಹಾಕೋಂಗಿಲ್ಲ ರೀ ಇದಕ್ಕೆ. ನಾವು ಹಿಟ್ಟು ಕಲಸಿಟ್ಟಿದ್ವಲ್ಲ ಅದನ್ನು ಹಾಕೋತೇನೆ ನೋಡ್ರಿ. ಈಗ ನಿಮ್ಗೆ ಎಷ್ಟು ಯಾವ ಸೈಜ್ ಬೇಕಾದರೂ ಹಾಕೋಬೋದು, ರೌಂಡ್, ಚೌಕ, ಸ್ಕ್ವೇರ್ ಯಾವ್ದು ಶೇಪ್ ಬೇಕಾದರೂ ಕೊಟ್ಕೋಬೋದು ನಿಮಗೆ. ಇದಾಗ ನೀವು ದಪ್ಪರ ಹಾಕೋಬೋದು, ಇಲ್ಲಾಂದ್ರೆ ನಮಗೆ ಈ ದಪ್ಪ ಇಷ್ಟ ಇಲ್ಲ ತೆಳ್ಳಗಾದರೂ ಹಾಕೋಬೋದು ನೀವು. ನಾನು ಒಂದು ಮೀಡಿಯಮ್ ಸೈಜ್ ಒಳಗೆ ಹಾಕೊಂಡೇನಿ ನೋಡಿರಿ, ದಪ್ಪನೂ ಇಲ್ಲ ತೆಳ್ಳಗೂ ಇಲ್ಲ, ಮತ್ತು ದೊಡ್ಡದು ಇಲ್ಲ ಸಣ್ಣದಿಲ್ಲ, ಆ ರೀತಿ ಹಾಕೊಂಡೇನಿ. ಒಂದು ಎರಡೆರಡು ಮಾಡ್ಕೋತೇನೆ ನಾನು, ಯಾಕಂದ್ರೆ ಪ್ಯಾನ್ ಸಣ್ಣದಿರೋದ್ರಿಂದ ಈ ರೀತಿ ಎರಡೆರಡು ಮಾಡಿ ತೋರಿಸ್ತೀನಿ ನಾನು. ಒಂದು ಸೈಡ ನೋಡಿರಿ ಈ ಥರ ಬೇಯತದ, ಭಾಳ ಹೊತ್ತು ಹಿಡೋಂಗಿಲ್ಲ ರೀ, ಟೈಮು ಜಾಸ್ತಿ ಹಿಡೋಂಗಿಲ್ಲ ತೆಳ್ಳಗಿರೋದ್ರಿಂದ. ಮತ್ತು ಆಲೂಗಡ್ಡೆನೂ ಟೈಮ್ ಹಿಡೋಂಗಿಲ್ಲ ರೀ ಬೇಯಾಕ. ನೋಡ್ರಿ ಅದ್ರ ಮ್ಯಾಗ ಒಂದು ಸ್ವಲ್ಪ ಈ ಥರ ಪ್ಯಾನ್ ಒಳಗೆ ಎಣ್ಣೆ ಇರ್ತೈತಲ್ಲ ಅದನ್ನು ಮ್ಯಾಲೆ ಹಾಕೊಂಡ್ಬಿಟ್ರೆ ಜಲ್ದಿನ ಬೇಯ್ತೈತಿ ಈ ಕಡೆದೂ. ಮತ್ತು ಯಾರೆಲ್ಲ ಹೊಸದಾಗಿ ನೋಡಿ video ನೋಡಿರಲ್ಲ, ಪ್ಲೀಸ್ ಎಲ್ಲರೂ ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾ ಯಾರೆಲ್ಲ ನಿಮ್ಮ ಸಂಬಂಧಿಕರು ಇರ್ತಾರಲ್ಲ ಅವ್ರಿಗೊಂದೊಂದು ಶೇರ್ ಮಾಡಿಬಿಡ್ರಿ. ನೋಡ್ರಿ ಎಷ್ಟು ಚಲೋ ಕೆಂಪಕ್ಕೆ ಆಗ್ಯಾವಲ್ರಿ, ಮಸ್ತ್ ಕ ಕ್ರಿಸ್ಪಿ ಆಗಿರ್ತಾವೆ. ಮಕ್ಕಳು ಟಿಫಿನ್ ಬಾಕ್ಸಿಗಾತ ಸಂಜೆ ಚಹಾ ಟೀ ಕಾಫಿ ಜೊತೆ ಆದರೂ ಮಸ್ತ್ ಆಕೈತಿ ಇದು, ಭಾಳ ಚಲೋ ಆಕೈತ್ರಿ. ಒಂದು ಸತಿ ಟ್ರೈ ಮಾಡಿರಿ ನೀವು, ಗೊತ್ತಾಕೈತಿ ನಿಮಗೆ, ಮಸ್ತಾಗಿರ್ತೈತಿ. ಹಿಟ್ಟು ಜಾಸ್ತಿನೂ ಇಲ್ಲ, ಮತ್ತು ಹಿಟ್ಟು ಮನೆಯೊಳಗೆ ಇಲ್ಲಪ್ಪ ಏನು ಮಾಡ್ಕೊಂಡು ತಿನ್ನೋದು ಅನ್ನೋ ಯೋಚನೆಯೂ ಇರೋಂಗಿಲ್ಲ. ಸ್ವಲ್ಪ ಹಿಟ್ಟೊಳಗೆ ಈ ರೀತಿ ಮಾಡ್ಕೊಂಬಿಡ್ಬೋದು ನೀವು. ಯಾವ ಹಿಟ್ಟು ಹಾಕಿದ್ರೂ ಇದು ಇಷ್ಟ ಟೇಸ್ಟಿಯಾಗಿ ಬರ್ತೈತೆ ನೋಡಿರಿ. ಈಗ ನೋಡಿರಿ ಎಲ್ಲರೂ ಒಂದು ಎರಡು ಸತಿ ಇದು ಮಾಡ್ಕೊಂಡೆ ನಾನು, ಎಷ್ಟು ಚಲೋ ಬಂದಾವು. ಎಣ್ಣೆ ಸತ್ಯಕ್ಕೆ ಬಾ ಜಾಸ್ತಿ ಹಿಡಿಯೋಂಗಿಲ್ಲ, ಎಣ್ಣೆನೂ ಹಿಡಿಯೋದಿಲ್ಲ ರೀ ಇದು. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಅಥವಾ ನೀವು ಸಾಸ್ ಏನು ಬೇಕಾದ್ ಹಚ್ಕೊಂಡು ತಿನ್ಬೋದು. ನೋಡಿರಿ ಇಷ್ಟು ತೆಳುವಾಗಿ ಮಾಡೇನಿ ನಾನು, ಭಾರಿ ಬೆಸ್ಟಾಗಿ ಒಂದು ಸತಿ ಮಾಡ್ಕೊತೀನಿ ರೀ. ಆರೋಗ್ಯವಾಗಿರಿ. Thank you for watching.